ಹರೇ krishna ಗೆಳೆಯರಿ, ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಗೋಕುಲಾಷ್ಟಮಿ ಎಂದು ಕರೆಯಲ್ಪಡುವ ಶ್ರೀಕೃಷ್ಣ ಜನ್ಮಾಷ್ಟಮಿಯು ಹಿಂದೂ ಹಬ್ಬಗಳಲ್ಲಿ ಒಂದಾಗಿದೆ. ವಿಷ್ಣುವಿನ ಎಂಟನೇ ಅವತಾರವಾದ ಕೃಷ್ಣನ ಜನ್ಮ ದಿನವನ್ನು ಪ್ರಪಂಚದಾದ್ಯಂತ ಲಕ್ಷಾಂತರ ಭಕ್ತರು ಅತ್ಯಂತ ಉತ್ಸಾಹ ಮತ್ತು ಭಕ್ತಿಯಿಂದ ಆಚರಿಸುತ್ತಾರೆ. ಕೃಷ್ಣ ಜನ್ಮಾಷ್ಟಮಿ ಹಬ್ಬವೆಂದರೆ ಮಕ್ಕಳಿಗೆ, ಮನೆ ಮಂದಿಗೆಲ್ಲ ಸಡಗರದ ಹಬ್ಬ. ಪುಟ್ಟ ಮಕ್ಕಳಿಗೆ ಕೃಷ್ಣನ ವೇಷ ತೊಡಿಸಿ ಹೆತ್ತವರು ಸಂಭ್ರಮಿಸುತ್ತಾರೆ. ಭಾರತದಾದ್ಯಂತ ವಿವಿಧ ದೇವಾಲಯಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ವಿವಿಧ ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಮನೆಯಲ್ಲಿಯೂ ಕೃಷ್ಣನಿಗೆ ಸಿಹಿ ಅರ್ಪಿಸಿ ಪೂಜೆ ಸಲ್ಲಿಸಲಾಗುತ್ತದೆ. ಮಥುರೆಯ ರಾಜ್ಯದ ರಾಜ ಕಂಸ, ಆತ ಕರುಣೆಯೇ ಇಲ್ಲದ ಕ್ರೂರ ರಾಜ. ಆದರೆ ಆತ ತನ್ನ ತಂಗಿ ದೇವಕಿಯನ್ನು ತುಂಬ ಪ್ರೀತಿಸುತ್ತಿದ್ದರು. ಆಕೆಯನ್ನು ವಸುದೇವ ಎಂಬವನಿಗೆ ಕೊಟ್ಟು ಅತಿ ವೈಭವವಾಗಿ ಮದುವೆ ಮಾಡುತ್ತಾನೆ. ಕಂಸನ ಸಹೋದರಿ ದೇವಕಿಗೆ ಜನಿಸಿದ ಎಂಟನೇ ಮಗುವಿನಿಂದ ಅವನ ಮರಣವಾಗುತ್ತದೆ ಎಂದು ಒಂದು ಅಶರೀರವಾಣಿ ಅವನಿಗೆ ಹೇಳುತ್ತದೆ. ಹಾಗಾಗಿ ಕಂಸನು ತನ್ನ ಪ್ರೀತಿಯ ಸಹೋದರಿ ದೇವಕಿಯನ್ನೇ ಕೊಲ್ಲಲು ಪ್ರಯತ್ನಿಸುತ್ತಾನೆ. ಆಗ ದೇವಕಿಯ ಪತಿ ವಸುದೇವ, ಇದು ನ್ಯಾಯಸಮ್ಮತವಲ್ಲ, ಎಂಟನೆಯ ಮಗು ಹುಟ್ಟಿದ ಮೇಲೆ ಅದನ್ನು ನಿನಗೆ ತಂದು ನೀಡುತ್ತೇವೆ ಎಂದು ಭರವಸೆ ನೀಡುತ್ತಾನೆ. ಶ್ರಾವಣ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಅಷ್ಟಮಿ ಎಂದು ಭಗವಾನ್ ಶ್ರೀ krishna ಜನಿಸಿದರು. ಅಷ್ಟಮಿಯ ಮಧ್ಯರಾತ್ರಿ ಕಾಲಗ್ರಹದಲ್ಲಿ ಕೃಷ್ಣನ ಜನನವಾಯಿತೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲ್ಪಡುತ್ತದೆ. ಮಥುರಾ ಕೃಷ್ಣನ ಜನ್ಮಸ್ಥಳ. ಕೃಷ್ಣನು ಹುಟ್ಟಿದೊಡನೆ ತಂದೆ ವಸುದೇವ ಅವರನ್ನು ಸೋದರ ಮಾವನಾದ ಕಂಸನಿಗೆ ತಿಳಿಯದಂತೆ ಗೋಕುಲಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ನಂದರಾಜನ ಮನೆಯಲ್ಲಿ ಕೃಷ್ಣನನ್ನು ಬಿಟ್ಟು ಬರುತ್ತಾರೆ. ಆ ಕಾರ್ಯಕ್ಕೆ ಪ್ರಕೃತಿಯು ನೆರವಾಗುತ್ತದೆ. ದೇವಕಿ ಕೃಷ್ಣನಿಗೆ ಜನ್ಮ ನೀಡಿದ ತಾಯಿಯಾದರೆ ಯಶೋದೆ ಅವರನ್ನು ಸಾಕಿ ಬೆಳೆಸಿದ ತಾಯಿ. ಶ್ರೀಮದ್ ಭಗವತ್ ಪುರಾಣದ ಪ್ರಕಾರ ಶ್ರೀಕೃಷ್ಣನು ಅಷ್ಟಮಿ ತಿಥಿ, ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಮತ್ತು ಬುಧವಾರದಂದು ಜನಿಸಿದರು. ಈ ದಿನವನ್ನೇ ಪ್ರತಿ ವರ್ಷ ನಾವು ಶ್ರೀ ಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸುತ್ತೇವೆ. ಶ್ರೀಕೃಷ್ಣನಿಗೆ ಹಲವಾರು ಹೆಸರುಗಳಿವೆ. ಅವುಗಳಲ್ಲಿ ಶ್ಯಾಮ, ಮದನ, ಮೋಹನ, ಮಾಧವ, ಮುರಾರಿ, ಗೋಕುಲ, ಗೋಪಾಲ, ಗೋಪೇಶ, ಕೇಶವ, ಬಿಹಾರಿ, ಗೋವಿಂದ, ಬ್ರಜೇಶ, ಕನಯ್ಯ, ವಿಠಲ, ಮುಕುಂದ, ದಾಮೋದರ, ಗಿರಿಧಾರಿ, ಗೋಪಿಲೋಲ, ಯದುರಾಜ, ವಾಸುದೇವ, ಬನವಾರಿ, ನಂದಲೋಲ, ಬೆಣ್ಣೆಚೋರ, ಚಿತ್ತಚೋರ ಇತ್ಯಾದಿ. ಗೋಕುಲಾಷ್ಟಮಿಯ ಮಹತ್ವ. ಹಿಂದೂ ಪುರಾಣಗಳಲ್ಲಿ ಕೃಷ್ಣ ಜನ್ಮಾಷ್ಟಮಿಗೆ ಅಪಾರ ಮಹತ್ವವಿದೆ. ಈ ದಿನ ಪ್ರೀತಿ ಮತ್ತು ಸಂತೋಷದ ಅವತಾರವೆಂದು ಪರಿಗಣಿಸಲ್ಪಟ್ಟ ಕೃಷ್ಣನ ಜನ್ಮವನ್ನು ಸೂಚಿಸುತ್ತದೆ.
ಈ ದಿನ ಹಬ್ಬ ಕೃಷ್ಣನ ಜನ್ಮದಿನದ ಆಚರಣೆ ಮಾತ್ರವಲ್ಲದೆ ಕೃಷ್ಣನ ಬೋಧನೆಗಳು ಮತ್ತು ಅವರು ನೀಡಿರುವ ಮೌಲ್ಯಗಳನ್ನು ನೆನಪಿಸುತ್ತದೆ. ಮಹಾಕಾವ್ಯವಾದ ಮಹಾಭಾರತ ಮತ್ತು ಇತರ ಪಠ್ಯಗಳಲ್ಲಿ ಚಿತ್ರಿಸಿರುವಂತೆ ಶ್ರೀಕೃಷ್ಣನ ಜೀವನ ಮತ್ತು ಕಥೆಗಳು ಜನರನ್ನು ಪ್ರೇರೇಪಿಸುತ್ತಲೇ ಇರುತ್ತವೆ. ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಗಳು. ಭಕ್ತರು ಜನ್ಮಾಷ್ಟಮಿ ಎಂದು ಉಪವಾಸ ಮಾಡುವ ಮೂಲಕ ಆಚರಿಸುತ್ತಾರೆ. ಯಾವುದೇ ಆಹಾರವನ್ನು ಸೇವಿಸುವುದಿಲ್ಲ. ಮಧ್ಯರಾತ್ರಿಯ ಆರತಿ ನಂತರವೇ ಉಪವಾಸವನ್ನು ಬಿಡುತ್ತಾರೆ. ಮನೆಗಳಲ್ಲಿ ಮತ್ತು ಶ್ರೀಕೃಷ್ಣನ ದೇವಾಲಯಗಳಲ್ಲಿ ಪೂಜೆಯನ್ನು ನಡೆಸಲಾಗುತ್ತದೆ. ಭಕ್ತರು ಶ್ರೀಕೃಷ್ಣನ ವಿಗ್ರಹವನ್ನು ಅಲಂಕರಿಸುತ್ತಾರೆ. ಹೂಗಳು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸುತ್ತಾರೆ ಮತ್ತು ಭಕ್ತಿ ಗೀತೆಗಳನ್ನು ಹಾಡುತ್ತಾ ಆರತಿ ಮಾಡುತ್ತಾರೆ. ಶ್ರೀಕೃಷ್ಣನ ಜನ್ಮ ಮಧ್ಯರಾತ್ರಿಯಲ್ಲಿ ಸಂಭವಿಸಿದೆ. ಹೀಗಾಗಿ ಈ ದಿನ ಭಕ್ತರು ಮಧ್ಯರಾತ್ರಿಯವರೆಗೆ ಎಚ್ಚರವಾಗಿರುತ್ತಾರೆ. ಈ ಸಂದರ್ಭದಲ್ಲಿ ಪ್ರಾರ್ಥನೆಗಳು, ಭಜನೆಗಳು ಮತ್ತು ಕೃಷ್ಣನ ಜೀವನ ಕಥೆಗಳನ್ನು ಓದುತ್ತಾರೆ. ದಹಿ ಹಂಡಿಯ ಆಚರಣೆ. ಕೆಲವು ಪ್ರದೇಶಗಳಲ್ಲಿ, ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ದಹಿ ಹಂಡಿಯ ಸಂಪ್ರದಾಯವು ನಡೆಯುತ್ತದೆ. ಮೊಸರಿನ ಮಡಿಕೆಯನ್ನು ಎತ್ತರದಲ್ಲಿ ನೇತು ಹಾಕಲಾಗುತ್ತದೆ ಮತ್ತು ಯುವಕರ ಗುಂಪುಗಳನ್ನು ಅದನ್ನು ಒಡೆಯಲು ಮಾನವ ಪಿರಮಿಡ್ಗಳನ್ನು ರಚಿಸುತ್ತಾರೆ. ಈ ಸಂಪ್ರದಾಯವು ಶ್ರೀಕೃಷ್ಣನ ಲವಲವಿಕೆಯ ಸ್ವಭಾವವನ್ನು ಸಂಕೇತಿಸುತ್ತದೆ. ಹೂಗಳನ್ನು ಮತ್ತು ಎಲೆಗಳಿಂದ ಅಲಂಕರಿಸಿ ಉಯ್ಯಾಲೆಗಳನ್ನು ಮನೆ ಮತ್ತು ದೇವಾಲಯಗಳಲ್ಲಿ ಸ್ಥಾಪಿಸಲಾಗುತ್ತದೆ. ಇದು ಕೃಷ್ಣನ ಬಾಲ್ಯವನ್ನು ಸಂಕೇತಿಸುತ್ತದೆ. ಕೆಲವು ಪ್ರದೇಶಗಳಲ್ಲಿ ಭಕ್ತಿ ಪ್ರದರ್ಶನಗಳು ರಾಧಾ ಮತ್ತು ಕೃಷ್ಣರ ನಡುವಿನ ದೈವಿಕ ಪ್ರೀತಿಯನ್ನು ಚಿತ್ರಿಸಲಾಗುತ್ತದೆ. ಭಕ್ತರು ಕೆಲ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಕೃಷ್ಣನ ಜೀವನದ ಪ್ರಸಂಗಗಳನ್ನು ನೃತ್ಯ ಮತ್ತು ನಾಟಕದ ಮೂಲಕ ಪ್ರದರ್ಶಿಸುತ್ತಾರೆ. ಇದರ ಆಧ್ಯಾತ್ಮಿಕ ಮಹತ್ವ. ಕೃಷ್ಣ ಜನ್ಮಾಷ್ಟಮಿ ಕೇವಲ ಸಾಂಸ್ಕೃತಿಕ ಆಚರಣೆಯಾಗಿರದೆ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಭಗವದ್ಗೀತೆ ಸೇರಿದಂತೆ ಶ್ರೀಕೃಷ್ಣನ ಬೋಧನೆಗಳು ಸದಾಚಾರ, ಕರ್ತವ್ಯ, ಭಕ್ತಿ ಮತ್ತು ಪ್ರೀತಿಯ ಮಹತ್ವವನ್ನು ಒತ್ತಿ ಹೇಳುತ್ತವೆ. ಕೃಷ್ಣನ ದೈವಿಕ ಬುದ್ಧಿವಂತಿಕೆಯು ಜನರನ್ನು ಸದಾಚಾರ ಮತ್ತು ಸ್ವಯಂ ಸಾಕ್ಷಾತ್ಕಾರದ ಹಾದಿಯಲ್ಲಿ ನಡೆಸುತ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯು ಹಿಂದೂಗಳಿಗೆ ಸಂತೋಷ, ಭಕ್ತಿಯ ಸಮುದಾಯವಾಗಿದೆ. ಇದು ಕೃಷ್ಣನ ಶಾಶ್ವತ ಸಂದೇಶವನ್ನು ನೆನಪಿಸುತ್ತದೆ. ಸದಾಚಾರ, ಸಹಾನುಭೂತಿ ಮತ್ತು ಭಕ್ತಿಯ ಜೀವನವನ್ನು ನಡೆಸಲು ಪ್ರೋತ್ಸಾಹಿಸುತ್ತದೆ. ಕೃಷ್ಣನ ಜನ್ಮವನ್ನು ಆಚರಿಸಲು ಭಕ್ತರು ಎಲ್ಲೆಡೆ ಒಟ್ಟಾಗಿ ಸೇರುತ್ತಾರೆ. ಹೀಗೆ ಎಲ್ಲರೂ ಒಗ್ಗೂಡಿ ಸಂತೋಷದಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತಾರೆ.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕನನ್ನು ಒತ್ತಿ.